ಮರ್ಡರ್ ಮರ್ ಆಮೇಲೆ ದ ಪ್ರಕರಣ ಕೂಡ ಆಗುತ್ತೆ ಅದರಲ್ಲಿ ಸುಮಾರು ಒಂದು ಹದಿನೇಳ ಹೇಳ್ತು ಜನ ಅರೆಸ್ಟ್ ಕೂಡ ಮಾಡ್ತಾರೆ ಅದು ಕನ್ನಡ ಚಿತ್ರಣಕ್ಕೆ ಒಂದು ಕಪ್ಪು ಚುಕ್ಕಿ ಆಗಿದೆ ಇವಾಗ ಅದರ ಬಗ್ಗೆ ಚರ್ಚೆಗಳಾಗುತ್ತಿದೆ ಇದು ದರ್ಶನ್ ಕೂಡ ಅರೆಸ್ಟ್ ಆಗಿರ್ತಕ್ಕಂಥದ್ದು ಅವರು ಕೂಡ ಕಾನೂನಿನ ಮನೆಯಲ್ಲಿ ತಿಳ್ಕೊಂಡಿರ್ತಕ್ಕಂಥದ್ದು ಏನೇನು ಕಾನೂನಿನ ಬಲೆ ಅಂದ್ರೆ ಬರ್ತಾ ಇದ್ದಿಲ್ಲ ಕಾನೂನಿನ ಬಲೆ ಅನ್ನೋದು ಕಾನೂನು ಅಂತ ಕಾನೂನಿನ ಬಲೆಡಿಯಲ್ಲಿ ಕಾನೂನು ಬಗ್ಗೆ ನಾವು ಮಾತಾಡಬೇಕಾಗ ನಾನು ಆ ಈ ವಿಚಾರ ತಗೊಂಡಿದ್ದಾರೆ ಯಾವತ್ತೂ ಇವಾಗ ಮಾಧ್ಯಮ ಅಂತ ಹೇಳಿದ್ರು ಮಾಧ್ಯಮದ ಬಲೆ ಬಲೆಯಿಂದ ತಪ್ಪಾಗ ಕಾನೂನು ಅಂತ ಹೇಳ್ಬೋದು ಕಾನೂನಿಂದ ಮಳೆ ತಪ್ಪಾದಂಥ ನಷ್ಟ ಅದೇನು ಬೇರೆ ಇಲ್ಲ ಸಿ ನನಗೆ ಗೊತ್ತಿರೋದೃಷ್ಟೇ ಈಗೇನು ತೋರಿಸ್ತಾ ಇದ್ದೀರೋ ನಮಗೆ ನಾವು ಅದರಿಂದಲೇ ನಾವು ನೋಡ್ತಾ ಇದ್ದೀವಿ ತಿಳ್ಕೊತಾ ಇದ್ದೀವಿ ವಿಚಾರಗಳನ್ನ ತಿಳ್ಕೊತಾ ಇದ್ದೀವಿ ಇದರಲ್ಲಿ ಅರ್ಥ ಆಗ್ತಾ ಇರೋದು ಮಾಧ್ಯಮ ಮಾಧ್ಯಮವಾಗಿ ಪೊಲೀಸ್ ಬಂದಿದ್ದವರಿಗೆ ಬಹಳ ಬಹಳ ಒಂದು ನಿಮ್ಮ ಪ್ರಯತ್ನಗಳನ್ನು ಹಾಕಿ ಸತ್ಯಾಂಶಗಳು ಮಾಡಬೇಕು ವಿಚಾರ ತುಂಬ ಊರವಷ್ಟೇ ಕಾಣುತ್ತಿದೆ ನಮಗೆ ತುಂಬ ಕೆಲಸ ಮಾಡ್ತಾಯಿದ್ದೀವಿ ಇದ್ದೀವಿ ನಾನು ಅದನ್ನು ಎರಡೇ ಮಾತೆ ಇದಕ್ಕಿಂತ ಹೆಚ್ಚಾಗಿ ನನಗೆ ಗೊತ್ತಿರೋ ಹಾಗೆ ಇತ್ತೀಚಿನ ನಿಮ್ಮ ನ್ಯೂಸನ್ನು ನೋಡಿ ನಾವು ಸಿ ಎಂ ಅವರ ಹಠಿದ್ದಾರೆ ಇದಕ್ಕೆ ಅಂತಂದರೆ ನನ್ನ ಪ್ರಕಾರ ನಮ್ಮ ಕರ್ನಾಟಕದ ಸ್ವಂತ ಒಂದು ದೊಡ್ಡ ಸ್ಪರ್ಧಕರು ಮಾಧ್ಯಮಗಳು ಪೋಲಿಸಿಕೊಂಡಿದ್ದ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀರ ನನ್ನಕ್ಕೂ ನನಗೆ ಬೇಕಾಗಿ ಒಂದೊಬ್ಬ ನಾವು ಸಾ ಕಾಮನ್ ಮ್ಯಾನಾಗಿ ಸಿಗ ಕಲಾವಿದರ ಹೆಸರಾಗಿ ಇನ್ನೊಂದು ಪರಿಸ್ಥಿತಿ ಸಿಗುತ್ತೆ ನನಗೆ ಬರೋದು ಏನಂತಂದರೆ ನಾವು ಅವ್ರ ಪರ ಇವ್ರ ಪರ ಅಂತ ಮಾತಾಡೋದು ತಪ್ಪಾಗುತ್ತೆ ವಿರುದ್ಧವಾಗಿ ಮಾತಾಡೋದು ತಪ್ಪಾಗುತ್ತೆ ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಎಲ್ಲೋ ಪಾಪ ಹೋರಾಡ್ಕೊಂಡು ಆ ರಸ್ತೆ ಮಾತ್ರ ಬಿದ್ದಿದ್ರು ಅವರು ಮಾಡಿಗ್ಬೇಕಾದ ಸ್ವಾಮಿ ಅವ್ರಿಗೆ ನ್ಯಾಯ ಸಿಗಬೇಕು ಮುಗಬೇಕಾಗಿರೋ ಆ ಮಗುಗೆ ನ್ಯಾಯ ಸಿಗಬೇಕು ಎಲ್ಲದಕ್ಕೆ ಹೆಚ್ಚಾಗಿ ನ್ಯಾಯದ ಮೇಲೆ ಎಲ್ಲರಿಗೂ ಒಂದು ನಂಬಿಕೆ ಉಂಟು ಅಂತಂದರೆ ಇದಕ್ಕೆ ಒಂದು ಒಳ್ಳೆ ನ್ಯಾಯ ಆಗಬೇಕು ಇಷ್ಟು ಹೇಳಿ ಬಂದೆ ಹೊರತು ನಮಗೆ ನೀವು ತೋರಿಸಿರೋದು ನಮಗೆ ಹೊರತು ಏನು ನಾವು ನೋಡ್ತೀವಿ ಇದು ಆ್ಯಕ್ಚುಲಿ ಪ್ರತಿಯೊಂದು ನಮಗೆ ಏನು ವಿಚಾರ ಗೊತ್ತಿದ್ದೀವೋ ನಾವೇನು ಸ್ಟೇಷನ್ವಾಗಿಲ್ಲ ನಾವೇನು ಯಾವ ಸ್ಥಳದಲ್ಲೂ ಇಲ್ಲ ನೀನು ತೋರಿಸ್ತಾ ಇದ್ದೀವಿ ನೋಡ್ತಾ ಇದ್ದೀವಿ ಭಾಳ ಸ್ಪಷ್ಟತೆ ಹೇಳ್ತಾ ಇದ್ದೀವಿ ಅಫ್ಕೋರ್ಸ್ ಎವ್ರಿ ಬಡಿ ಇಸ್ ಹಾರ್ಡ್ ಗೋಸ್ ಔಟ್ ಟು ದಟ್ ಫ್ಯಾಮಿಲಿ ಆ್ಯಂಡ್ ನಾಟ್ ಓನ್ಲಿ ದಟ್ ಫ್ಯಾಮಿಲಿ ಏನೋ ಸರ್ ಅದೇನೋ ಸರಿ ಕಾಣಿಸ್ತಾ ಇಲ್ಲ ಅದು ಓಲ್ ಅಟ್ಮಾಸ್ಫಿಯರ್ ಆ್ಯಂಡ್ ಇದಕ್ಕಿಂತ ಹೆಚ್ಚಾಗಿ ಚಿತ್ರರಂಗಕ್ಕೆ ಒಂದು ನ್ಯಾಯ ಸಿಗಬೇಕಾಗಿದೆ ಸರ್ ಕಾರಣ ಏನಂತಂದರೆ ಯಾವುದೋ ಚಿಕ್ಕ ಚಿಕ್ಕ ವಿಚಾರ ಯಾವ್ಯಾವುದೋ ವಿಚಾರಗಳು ನಡೀತಾ ಏನಿದೆ ಚಿಕ್ಕ ಚಿಕ್ಕ ವಿಚಾರಗಳು ನಾನು ಹೇಳ್ತಾ ಇರೋದು ಹಿಂದೆ ಅಂತ ಪ್ರತಿ ಟೈಮಲ್ಲೂ ಚಿತ್ರರಂಗದ ಮೇಲೆ ಎಲ್ಲಾರು ಒಂದು ಬರ್ತಾ ಇರುತ್ತೆ ಜನ ಬರಲಿಲ್ಲ ಅಂದರೆ ಚಿತ್ರರಂಗ ಸಿನಿಮಾ ಚೆನ್ನಾಗಿಲ್ಲ ಚಿತ್ರರಂಗ ಅದಕ್ಕೆ ನಾವು ಎಲ್ಲಾದ್ರೂ ನಡೀತಾರೆ ಸಿಚುವೇಶನ್ನ ಐ ಆಯ್ಕೆ ಚಿತ್ರರಂಗಕ್ಕೆ ಒಂದು ಗೀಮ್ ಸಿಕ್ಕಬೇಕಾಗಿದೆ ಕಲಾವಿದರು ಪ್ರತಿಯೊಬ್ಬರಿಗೂ ತುಂಬ ಇದ್ದಾರೆ ಚಿತ್ರರಂಗ ಅಂದರೆ ಒಬ್ಬರಿಬ್ಬರಿಂದ ಏನಾಗಿದೆ ಎಲ್ಲದಕ್ಕೂ ಒಂದು ತೀರ್ಮಾನ ಸಿಕ್ಕಿ ಕರೆಕ್ಟಾಗಿರೋ ಯಾರು ಆರೋಪಿಗಳನ್ನು ಕಾಣ್ಕೊಳ್ತಾರೋ ಕರೆಕ್ಟಾಗಿ ಯಾವ ರೀತಿಯ ತೀರ್ಮಾನ ಮಾಡ್ತಾರೋ ಅದೆಲ್ಲ ಸೇರಿ ಒಂದು ನ್ಯಾಯ ಸಿಕ್ಕದಾಗ ಎಲ್ಲದಕ್ಕೂ ಹೆಚ್ಚಾಗಿ ಚೆನ್ನಾಗಿ ಚಿತ್ರ ಅಷ್ಟೇ ಖುಷಿ ಪರಿಸ್ಥಿತಿ ಯಾಕಂದರೆ